ಯಾವಾಗ ಆಟೋ ಮನೆಗೆ ಬರ್ತೈತಿ ಅಥವಾ ಗಾಡಿ ಯಾವಾಗ ಬರ್ತೈತಿ ಅವಾಗ ಅಂತೇಳಿ. ದಯವಿಟ್ಟು ಬಂಧುಗಳೇ, ಆ ತರ ಮಾಡಬೇಡಿ. ಯಾಕೆ ಅಂತಂದ್ರೆ ಮೊದಲಿನ ಕಾಲದಲ್ಲೆಲ್ಲ ಅಜ್ಜ ಅಜ್ಜಿ ಇರ್ತಿದ್ರು, ತರಬೇತಿಗಳನ್ನು ಮಾಡ್ತಿದ್ರು ಮಕ್ಕಳನ್ನ. ಈಗ ಏನಂತಾರ, ಮೈಕ್ರೋ ಫ್ಯಾಮಿಲಿ ಬರೋದು ಅಥವಾ ಗಂಡ ಹೆಂಡತಿ ಮಕ್ಕಳು ಅಷ್ಟೇ ಇರೋದ್ರಿಂದ ಇಬ್ರು ಕೂಡ ನೌಕರಿಗೆ ಹೋಗ್ತಾರ. ಅದೇನಾಕೈತಿ ಅಂದ್ರೆ ಮಗುಗ ಸಮಸ್ಯೆ ಆಕೈತಿ. ಆಗ್ಲೇ ಹೇಳ್ತಾ ಇದ್ರು, ಆಟೋದವ್ರು ನೋಡಿದ ತಕ್ಷಣ ಆಟೋದವನ್ ಆಗ್ಬೇಕನ್ಸುತ್ತೆ, ಬಸ್ ನಾವು ನೋಡಿದ ತಕ್ಷಣ ಬಸ್ನ ಆಗ್ಬೇಕಂತೆ. ನೀವು ಯಾರನ್ನ ತೋರಿಸ್ತೀರಿ ಆ ತರ ಮಕ್ಕಳಾಗ್ತಾವ. ಅದಕ್ಕೆ ನೀವು ಮಕ್ಕಳನ್ನ ಬೆಳೆಸುವ ಕಲೆ ಇದೆಲ್ಲ, ಅದನ್ನು ಮೊದಲು ಕಲ್ಕೋಬೇಕು. ನಿಮ್ಮ ಮಕ್ಕಳ ಅಲರ್ಜಿಯನ್ನ ನೀವು ಎನರ್ಜಿಯಾಗಿ ಬದಲಾವಣೆ ಮಾಡಬೇಕು ಅಂತಂದ್ರ, ನಿಮ್ಮ ಮಕ್ಕಳ ಅಲರ್ಜಿಯನ್ನ ನೀವು ಎನರ್ಜಿಯಾಗಿ ಬದಲಾವಣೆ ಮಾಡಬೇಕು ಅಂತಂದ್ರ ನಿಮ್ಮ ಮಕ್ಕಳನ್ನ ನವಜೀವನ ಸ್ಕೂಲಿಗೆ ಕಳಿಸ್ಬೇಕು. ನಿಮ್ಮ ಮಕ್ಕಳನ್ನ ಅಲರ್ಜಿ, ನಿಮ್ಮ ಮಕ್ಕಳಿಗೆ ಅಲರ್ಜಿ ಐತೆ, ಅದಾಗಂಗಿಲ್ಲ, ಇದಾಗಂಗಿಲ್ಲ, ಅದಿಲ್ಲ, ಇದಿಲ್ಲ, ಓದಂಗಿಲ್ಲ, ಬರೆಯಂಗಿಲ್ಲ, ಏನೇನೇನ್ ಆಗಂಗಿಲ್ಲ ಅಂತಂದ್ರ ಶಿಸ್ತುಬದ್ಧವಾದಂತ ಶಾಲೆಗಳಿಗೆ ಕಳಿಸಿದಾಗ, ನವಜೀವನ ಸ್ಕೂಲ್ ಅಂತ ಶಾಲೆಗಳಿಗೆ ಕಳಿಸಿದಾಗ ಏನಾಗತ್ತೆ ಅಂತಂದ್ರ ಶಿಸ್ತನ್ನ ಕಲಿತಾರ ಅಂತ. ನಿಮ್ಮನ್ನು ನೀವು ನಿಮ್ಮಲ್ಲಿ ಹುಡುಕಬೇಕು. ನಿಮ್ಮನ್ನು ನೀವು ನಿಮ್ಮಲ್ಲೇ ಹುಡುಕಿದ್ರೆ, ನಿಮ್ಮನ್ನು ನೀವು ನಿಮ್ಮಲ್ಲೇ ಹುಡುಕಿದ್ರೆ ಜಗತ್ತು ನಿಮ್ಮನ್ನ ಗೂಗಲ್ ಅಲ್ಲಿ ಹುಡುಕತ್ತೆ. ನಿಮ್ಮನ್ನು ನೀವು ನಿಮ್ಮಲ್ಲೇ ಹುಡುಕಿದ್ರೆ ಜಗತ್ತು ನಿಮ್ಮನ್ನ ಗೂಗಲ್ ಅಲ್ಲಿ ಹುಡುಕತ್ತೆ. ನೀವು ನಿಮ್ಮ ಮೇಲೆ ರಿಸರ್ಚ್ ಅನ್ನ ಮಾಡ್ಕೊಳ್ಳಿ. ನಾನು ಯಾರು, ಎಲ್ಲಿ ಬಂದಿದ್ದೀನಿ, ಎಲ್ಲಿ ಹೋಗ್ಬೇಕು, ಜೇಮ್ಸ್ ಸರ್ ಅಂದ್ರೆ ಏನು, ಎಲ್ಲಿ ನವಜೀವನ ಅಂದ್ರೆ ಏನು, ಬಳೆಗಾರ ಸರ್ ಅಂದ್ರೆ ಎಲ್ಲವನ್ನು ಕೂಡ ನಿಮ್ಮನ್ನು ನೀವು ಅಲ್ಲೇ ಹುಡುಕಿ, ನಿಮ್ಮಲ್ಲಿ ನಿಮ್ಮ ಮೇಲೆ ರಿಸರ್ಚ್ ಮಾಡ್ಕೊಳ್ಳಿ. ಅವಾಗ ಜಗತ್ತ ನಿಮ್ಮನ್ನ ಗೂಗಲ್ ಅಲ್ಲಿ ಸರ್ಚ್ ಮಾಡುತ್ತೆ. ಜಗತ್ತ ನಿಮ್ಮನ್ನ ಗೂಗಲ್ ಅಲ್ಲಿ ಸರ್ಚ್ ಮಾಡುತ್ತೆ. ಕೈಯಾಗ ನಿಮ್ಮ ಕೈಯಾಗನೇ ಐತ್ರಿ. ಸರ್ಗಳ ಕಡೆ ಏನೂ ಇಲ್ಲ. ಅವ್ರ ಸರ್ಟಿಫಿಕೇಟ್ ಕೊಡೋರ, ಚೆಕ್ ಕೊಡೋರ, ಹುರ್ದುಮ್ಸವ್ರ, ಇಷ್ಟ ಕೆಲಸ. ನಿಮ್ಮ ಮಕ್ಕಳು ಏನ್ ಬೆಳಿಬೇಕು, ನಿಮ್ಮ ಮಕ್ಕಳು ಏನ್ ಆಗ್ಬೇಕು ಅನ್ನೋದು ನಿಮ್ಮ ಕೈಯಾಗನ ಐತಿ. ಯಾಕೆ ಅಂತಂದ್ರ ಜಯದ್ರಥ ಅಂತಕ್ಕಂಥ ಮಹಾಭಾರತದ ಒಂದು ಚಿಕ್ಕದಂತ ಸನ್ನಿವೇಶ ನಿಮ್ಮ ಮುಂದೆ ತೊಗೊಂಬರ್ತಾ ಇದ್ದೀನಿ. ಜಯದ್ರಥ ವಧೆ ಆಗತ್ತೆ. ಜಯದ್ರಥನ ಬಹಳಷ್ಟು ಅಕ್ಷೋಣಿ ಸೇನೆಯಿಂದ ಜಾಯಿಂಟ್ ಆಗಿರ್ತಾರ. ಅಂಥದ್ರಲ್ಲಿ ಏನಂತಂದ್ರ ಶ್ರೀಕೃಷ್ಣ ಪರಮಾತ್ಮ ಏನ್ ಮಾಡ್ತಾರ, ಜಯದ್ರಥನ ಹೊರಗೆ ತರಬೇಕು ಅಂತ ಹೇಳಿ ಆ ಸೂರ್ಯನಿಗೆ ಏನಂತಾರ ಮೋಡಗಳನ್ನು ಮುಚ್ಚಿ ಜಯದ್ರಥನ ಹೊರಗಡೆ ತಂದು ಏನ್ ಮಾಡ್ತಾರ ಅಂತಂದ್ರ ಆ ಜಯದ್ರಥನ ವಧೆ ಆಗತ್ತೆ. ಅರ್ಜುನ್ ಏನ್ ಮಾಡ್ತಾವ, ಅವಾಗ ಬಾನ್ ಬಿಡ್ತಾನ.
ಆಮ್ಯಾಗ ಜೋರ್ ಜೋರ್ ಜಿಗದಾಡ್ತಿರ್ತಾರ ಅರ್ಜುನ್, ಏನಂತಾರ, ನಾ ಜಯದ್ರಥನ್ ಕೊಂದಿ, ಜಯದ್ರಥನ್ ಕೊಂದಿ ಅಂತ ಹೇಳಿ. ಆದ್ರ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರ ಅಂತಂದ್ರ, ನೀ ಜಯದ್ರಥನ್ ಕೊಲ್ಬೇಕು ಅಂತಂದ್ರ ನಾವು ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡಿದೀವಿ. ನಿಮ್ ಮಕ್ಕಳ ಅರ್ಜುನ್ ಆಗ್ಬೇಕು ಅಂತಂದ್ರ ನವಜೀವನ ಮಸಿನ ಅಂತಕ್ಕಂಥ ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡ್ತಕ್ಕಂಥ ಸ್ಕೂಲ್ ನಿಮ್ಗೆ ಇರಬೇಕು. ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡಿದಾಗ ಮಾತ್ರ ನೀವು ಏನಂತಂದ್ರ ಅರ್ಜುನ್ ಅಂತ ಮಕ್ಕಳನ್ನ ಬರಿಬಳಬಹುದು ಅಂತೇಳಿ. ಅದಕ್ಕ ನವಜೀವನ ಸ್ಕೂಲ್ ಬಗ್ಗೆ ಬಹಳ ಹೇಳದಂತ ಮತ್ತೆ ಬೆಳಗಾವಿ ಸರ್ ಬೆಳೆಯೋದು ಬೇಡ ನಮಗ. ಎಲ್ಲಾ ಸ್ಕೂಲ್ಗಳು ಕೂಡ ಇದೇ ಇದೆ. ಅದಕ್ಕೆ ತಾವು ದಯವಿಟ್ಟು ಬಂಧುಗಳು ಏನ್ ಮಾಡ್ಬೇಕಾಗಿದೆ ಇವತ್ತು ಅಂತಂದ್ರ ಮಕ್ಕಳನ್ನ ಓದಾಕ್ ಕಲಿಸ್ಬೇಕು. ಒಂದ ಮೆಟ್ರೋ ಟ್ರೈನಾಗ ಹೊಂಟಿದ್ದೆ ಸರ್ ಮೊನ್ನೆ, ಮೆಟ್ರೋ ಬೆಂಗಳೂರಾಗ ಮೆಟ್ರೋ ಟ್ರೈನಾಗ ಹೊಂಟಿದ್ದೆ. ಒಬ್ಬಕ್ಕಿ ತಾಯಿ ಒಬ್ಬ ಮಗುನ್ ಕರ್ಕೊಂಡು ಕುಂತಿದ್ದಳು. ಆ ಮಗು ಏನ್ ಮಾಡತ್ತಿರ್ತಾರ, ಹಿಂಗ್ ಪುಸ್ತಕ ಓದ್ಕೋತ ಕುಂತಿತ್ತು. ಅಕ್ಕಪಕ್ಕದ ಮಕ್ಕಳೆಲ್ಲ ಏನಂತಾರ, ಮೊಬೈಲ್ದಾಗ ಹಿಂಗ್ ಸವರೋದು, ಹಿಂಗ್ ಮಾಡೋದು, ಹಿಂಗ್ ಮಾಡೋದು ಮಾಡತ್ತಿದ್ದು. ಆದ ಮಗು ಮಾತ್ರ ಒಂದು ಪುಸ್ತಕನೂ ಓದಾಯ್ತ್ರಿ, ಏನೂ ಓದಾನಿಲ್ಲ. ಪುಸ್ತಕ ಓದೋದು, ತಾಯಿ ಕಡೆ ನೋಡೋದು, ಪುಸ್ತಕ ಓದೋದು. ಎಲ್ಲ ಇರ್ತಕ್ಕಂಥ ತಾಯಿಗಳು ಫುಲ್ ಟೆನ್ಷನ್ ಆಗಿ ಬಂದ್ರೆ, ನಮ್ಮ ಮಕ್ಕಳು ಮೊಬೈಲ್ ಬಿಡೋನಿಲ್ಲ, ಆ ಮಗ ಪುಸ್ತಕ ಬಿಡೋನಿಲ್ಲ, ನಮ್ಮ ಮಕ್ಕಳು ಮೊಬೈಲ್ ಬಿಡಲ್ಲ, ಆ ಮಗ ಪುಸ್ತಕ ಬಿಡಲ್ಲ ಅಂತ ಎಲ್ಲಾರು ಕೂಡ ಹೋಗೋ ತಾಯಿನ ಕೇಳ್ರಿ, ನಿಮ್ ಮಗು ಪುಸ್ತಕ ಹೆಂಗ್ ಹಿಡಿತು ಅಂತ. ಎಲ್ಲ ಐದಾರು ಜನ ಏನ್ ತಾಯಿ ಅಂದ್ರೆ ಎಲ್ಲಾರು ಕೂಡ ಹೋಗಿ ಕೇಳಿದ್ರೆ ಏನಂತಾರೆ, ನಮ್ಮ ಮಗು ಮೊಬೈಲ್ ಬಿಡಾಕನತೆ ಇರಲ್ಲ ನಮ್ಮ ಮಕ್ಕಳ, ಆದ್ರೆ ನಿಮ್ ಮಗು ಹೆಂಗ್ ಪುಸ್ತಕ ಹಿಡ್ದೈತಿ, ಬುಕ್ ಹೆಂಗ್ ಹಿಡ್ದೈತಿ ಅಂತ ಹೇಳಿ. ಅವಾಗ ಅವ್ರ ತಾಯಿ ಹೇಳಿದ್ರಿ, ಸಿಂಪಲ್ ಐತ್ರಿ, ನಾ ಪುಸ್ತಕ ಓದ್ತನ್ರಿ, ನನ್ ನೋಡಿ ಅವ ಓದಾತಾರಿ ಅಂತ. ಅದಕ್ಕ ನೀವು ಮೊದಲು ಪುಸ್ತಕ ಓದಾಕ ಕಲಿಬೇಕು. ಅವಾಗ ಏನಾಕತಿ ಅಂತಂದ್ರ ಅವರು ಓದಾಕ ಸ್ಟಾರ್ಟ್ ಮಾಡ್ತಾರೆ. ನೀವು ವರ್ಸಾಕ್ ಹತ್ರಿ, ನೀವು ತಿಕ್ಕಾಕ್ ಹತ್ರಿ, ಅವ್ರು ತಿಕ್ಕೋದೊಂದು ಗ್ಯಾರಂಟಿನ. ಅದಕ್ಕೆ ದಯವಿಟ್ಟು ಬಂಧುಗಳೇ, ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ ಅಂತಂದ್ರ, ತಾವೆಲ್ಲ ಬಲಗೈಯನ್ನ ಮೇಲಕ್ಕೆ ಎಬ್ಸ್ರಿ. ಎಲ್ಲರೂ ಬಲಗೈಯನ್ನ ಮೇಲಕ್ಕೆ ಎತ್ತರಿ. ಎತ್ತಿದ್ರಾ? ಎಲ್ಲರೂ ಬಲಗೈ ಮೇಲಕ್ಕೆ ಎತ್ತಬೇಕು, ಕರೆಕ್ಟಾ? ಕೈ ಹಿಂಗ್ ಮಾಡ್ರಿ, ಮತ್ ಹಿಂಗ್ ಮಾಡ್ರಿ, ಹಿಂದ್ ಮಾಡ್ರಿ, ಹಿಂದ್ ಡುಬ್ಬ ಹೊಡ್ಕೊರಿ. ಶಬಾಷ್. ನಾ ಇವತ್ತೇನಂತಂದ್ರ ಆರ್ಟ್ ಆಫ್ ಪೇರೆಂಟಿಂಗ್ ಅನ್ನ ಕಲ್ತೆ ಅಂತ ಹೇಳಿ. ಅದಕ್ಕ ಒಂದು ನಿಮಿಷ ನೀವು ಏನ್ ಮಾಡ್ಬೇಕು ಅಂತಂದ್ರ, ನಿಮ್ಮ ಎರಡೂ ಕೈಗಳನ್ನ ಮೇಲ್ಗಡೆ ಮಾಡ್ರಿ ನೋಡೋಣ. ಎರಡೂ ಕೈಗಳನ್ನ, ಎರಡು ಕೈ ಮಾಡ್ಬೇಕು. ನಾ ಹಾಗೆ ಹೇಳಿ ನಿಮ್ಗೆ ಏನಂತಾರ, ನಾವು ನೀವು ಮಾತಾಡಕ್ ಬಂದೀವಿ, ಭಾಷಣ ಮಾಡಕ್ ನಾ ಬಂದಿಲ್ಲ ಅಂತೇಳಿ. ಎರಡೂ ಕೈ ಮೇಲ್ಗಡೆ ಮಾಡ್ರಿ. ವೆರಿ ಗುಡ್, ಎಲ್ಲರೂ ಮಾಡ್ರಿ. ವೆರಿ ಗುಡ್. ಕೆಳಗೆ ಬಿಡ್ರಿ. ಮೊಬೈಲ್ ತೆಗಿರಿ, ಮೊಬೈಲ್ ತೆಗಿರಿ ಹೇಳ್ತೀನಿ.
ತೆಗೆದ್ರಾ? Very good. ಅದ್ರ ಟಾರ್ಚ್ ಚಾಲು ಮಾಡ್ರಿ. ಸರ್, ನೀವು ಭಾಷಣ ಮಾಡಕ್ ಬಂದಿರೋ, ನಮ್ಮ ಕೆಲಸ ಕಸಕ್ ಬಂದಿರೋ? ನೋಡ್ರಿ, ಎಷ್ಟ್ ಜನ ಟಾರ್ಚ್ ಚಾಲು ಮಾಡ್ತಾರ. ಬೇಗ ಬೇಗ ಕ್ಯಾಮ್ರಾದವ್ರು ಯಾರಾದ್ರೂ ನೋಡ್ರಿ, ಟಾರ್ಚ್ ತಕೋರಿ. ಎಷ್ಟ ವಿಶೇಷವಾದಂತ ಬೆಳಕು ಬೀಳ್ತಾ ಐತಿ ನೋಡ್ರಿ. ಎಲ್ಲರೂ ಮೊಬೈಲ್ ಟಾರ್ಚ್ ಹಚ್ಚಿದ್ರಾ? ಎಲ್ಲರೂ ಮೊಬೈಲ್ ಟಾರ್ಚ್ ಹಚ್ಚಿದ್ರಾ? ನೋಡ್ರಿ, ವಿಶೇಷವಾದಂತ ಒಂದು ಬಹುಮಾನ ಐತಿ. ಯಾರು ಟಾರ್ಚ್ ಹಚ್ಚಿಲ್ಲ ಅವ್ರಿಗೆ. ಏನ್ರಿ ಸರ್, ನಾವೆಲ್ಲ ಟಾರ್ಚ್ ಹಚ್ಚೇವಿ, ನೀವು ಟಾರ್ಚ್ ಹಚ್ಚಿದ್ರೆ ಬಹುಮಾನ ಕೊಡ್ತಾರೆ ಅಂತೇಳಿ. ಯಾಕಂತಂದ್ರೆ ಅವ್ರು ಇನ್ನೂ ಟಾರ್ಚ್ ಹಚ್ಚಿಲ್ಲ ಅಂತೇಳಿ. ನೋಡ್ರಿ, ಇನ್ನ ಯಾರು ಉಳಿದ್ರೆ ಈಗ ಹೇಳ್ರಿ ಬೇಗ. ನಿಮ್ಮ ಮಕ್ಕಳ ಬೆಳಕ ಈ ತರ ಆಗ್ಬೇಕು ಅಂತಂದ್ರೆ ನಿಮ್ಮ ಮಕ್ಕಳಿಗೆ ಉತ್ತಮವಾದ ಶಿಕ್ಷಣ ಕೊಡಿಸ್ಬೇಕು, ನೀವು ಆಟ ಪೇರೆಂಟಿಂಗ್ ಮಾಡ್ಬೇಕು. ಅದಕ್ಕೆ ಈ ಟಾರ್ಚ್ ಅನ್ನು ನಿಮ್ಗೆ ಹಚ್ಚಾಕ ಹೇಳಿದೀನಿ. ವಿಶೇಷವಾದಂತ ಬೆಳಕೆ ನಿಮ್ಮ ಮಕ್ಕಳ ಮ್ಯಾಗ ಬೀಳ್ಬೇಕು ಅಂತಂದ್ರ ನೀವು ಆ ನಿಮ್ಮ ಮಕ್ಕಳನ್ನ ನವಜೀವನ ಸ್ಕೂಲ್ನಾಗ ಓದಿಸ್ಬೇಕು. ಎಷ್ಟು ಪೇಮೆಂಟ್ ಕೊಟ್ರೆ ಅಂತ ಹೇಳೇನ್ ಸರ, ಮುಂದೆ ಹೇಳಂದ್ರ ಮತ್ತೆ ಪೇಮೆಂಟ್ ಕೊಡ್ಬೇಕು ನೀವು. ಜೋರಾದ ಚಪ್ಪಾಳೆ ಒಂದಿಗೆ ಬಳಿಗಾರ್ ಸರ್ ಅನ್ನೋದಕ್ಕೆಲ್ಲ ಒಂದ ನೆನಪಿಗೆ ಬಂತ. ಏನಂತಂದ್ರ, ತಾಯಿ ಬಳಿ ಮಾರ್ತಿರ್ತಾಳ್ರಿ, ತಾಯಿ ಬಳಿ ಮಾರ್ತಿರ್ತಾಳ. ತಂದೆ ಏನಂತಂದ್ರ ಸೈಕಲ್ ಶಾಪ್ ಪಂಚರ್ ತೆಗ್ತಿರ್ತಾರ. ತಾಯಿ ಬಳಿ ಮಾರ್ತಿರ್ತಾಳ, ತಂದೆ ಸೈಕಲ್ ಶಾಪ್ ಪಂಚರ್ ತೆಗ್ತಿರ್ತಾರ. ಮಗ ಏನಂತಂದ್ರ ಸ್ವಲ್ಪ ವಿಕಲಾಂಗ ಚೇತನದ ವಿಶೇಷ ಮಗ ಅದ. ಅಂದ್ರ ಅವನ ಪೋಲಿಯೋದಿಂದ ಅವನ ಕಾಲಿಗೆ ತೊಂದರೆ ಆಗಿರುತ್ತೆ. ಇದು ಸಾಕತ್ತ ಹರಿಸ್ರು, ಏನೋ ಮಾತಾಡತ್ತ ಹರಿಸ್ರು, ಗೊತ್ತಾಗ್ಲಿಲ್ಲ. ಮಗು ಏನ್ ಮಾಡ್ತೈತೆ ಅಂದ್ರ ತಾಯಿ ಬಳಿ ಮಾರ್ತಿರ್ತಾಳ, ತಂದೆ ಏನಂತಂದ್ರ ಸೈಕಲ್ ರಿಪೇರಿ ಮಾಡ್ತದ. ಏಕಾಏಕಿಗೆ ಅವ್ರ ತಂದೆ ತೀರ್ ಹೋಗ್ತಾ, ತಾಯಿ ಬಳಿ ಮಾರ್ತಿರ್ತಾಳ. ಮಗಗೆ ಏನಾಗ್ಬೇಕು ಅಂತಂದ್ರ ತಂದೆ ತೀರ್ ಹೋಗೋಕ್ಕಿಂತ ಮುಂಚೆ ಹಾಸ್ಪಿಟಲ್ನಾಗ ಅಡ್ಮಿಟ್ ಆದಾಗ ಹೇಳ್ತಾ, ನಾವೆಲ್ಲ ಬಡವರು, ನಾವೆಲ್ಲ ಬಡವರು ಏನಂತಾರ, ದೊಡ್ಡವರಿಗೆ ಮಾತ್ರ ಒಳ್ಳೆ ಶಿಕ್ಷಣ ಸಿಗ್ತೈತಿ, ದೊಡ್ಡವರಿಗೆ ಮಾತ್ರ ಒಳ್ಳೆ ಟ್ರೀಟ್ಮೆಂಟ್ ಸಿಗ್ತೈತಿ ಅಂತ ಹೇಳಿ ಮಗ ಅವ್ರ ತಂದೆ ತೀರ್ ಹೋಗ್ತಾರೆ. ಮಗ ಅದನ್ನ ಸೀರಿಯಸ್ ತಗೊಂಡ್ಬಿಡ್ತಾರೆ. ಹಿಂಗಲ್ಲ ನಮ್ಮಪ್ಪ ಅಂತ ಹೇಳಿ ಏನ್ ಮಾಡಿದ ಅಂತಂದ್ರ ಓದಿ ಓದಿ ಹೋಟೆಲ್ದಾಗ ಕೆಲಸ ಮಾಡಿ, ಆ ಕಡೆ ಈ ಕಡೆ ಕೆಲಸ ಮಾಡಿ ಏನ್ ಮಾಡ್ತಂದ್ರ ಓದಿ ಇವತ್ತ 2012ನೇ ಇಸ್ವಿಯಲ್ಲಿ IAS ಮಾಡ್ತಾರೆ. IAS cadre Ramesh Babu ಅಂತ ನೀವೆಲ್ಲ ನಿಮ್ ಗೂಗಲ್ದಾಗ ಹೊಡೆದ್ ನೋಡ್ರಿ. ಅವ್ರು ಈಗೂ ಕೂಡ ಅವ್ರ ತಾಯಿ ಏನ್ ಮಾಡ್ತಾಳ ಅಂತಾರ, ಬಳಿ ಮಾರ್ತಾಳ. ಮಹಾರಾಷ್ಟ್ರ ಜಲಗಾಂವ್ ಅಂತ ಊರೈತ, ಆ ಊರಾಗ ತಾಯಿ ಬಳಿ ಮಾರ್ತಾಳ. ಅವ್ರ ತಾಯಿಗೆ ನಮ್ಮಂತ ಟಿವಿ ಅವ್ರು ಹೋಗಿ ಇಂಟರ್ವ್ಯೂ ಮಾಡ್ರಿ, ನಿಮ್ ಮಗ DC ಆದಲ್ರಿ, ಇನ್ನರೇ ಬಳಿ ಮಾರೋದ್ ಬಿಡ್ರಿ, ನಿಮ್ ಮಗ DC ಆದಲ್ರಿ, ಇನ್ನರೇ ಬಳಿ ಮಾಡೋದ್ ಬಿಡ್ರಿ ಅಂದಾಗ ಅವ್ರ ತಾಯಿ ಹೇಳ್ತಾಳ. ದಯವಿಟ್ಟು ಬಂಧುಗಳು ಈ ಶಬ್ದಗಳನ್ನ ಮನೆಗೆ ತಗೊಂಡು ಹೋಗ್ಬೇಕು ನೀವು.
ಯಾಕೆ ಹೇಳ್ತಾ ಇದೀನಿ ಅಂತಂದ್ರ ನಿಮ್ಗೆ ಇನ್ಸ್ಪೈರ್ ಆಗ್ಲಿ ಅಂತ ಹೇಳ್ತೀನಿ. ತಾಯಿ ಹೇಳ್ತಾಳ, ನಾ ಬಡಿ ಮಾರೇನೆ ಅಂತ ಹೇಳಿ ಅವ್ನು DC ಆಗ್ಯಾನ, ನಾ ಬಡಿ ಮಾರೋದು ಬಿಡ್ತೀನಿ ಅಂದ್ರೆ ಅವ್ನು DC ಆಗ್ತಿರ್ಕಿಲ್ಲ. ಅದಕ್ಕೆ ನಿಮ್ಮ ಕಾಯಕ ಬಹಳ ಇಂಪಾರ್ಟೆಂಟ್ ಐತಿ. ಅದ್ರ ಜೊತೆಗೆ ಏನಂತಾರ, ಮಕ್ಕಳ ಬೆಳೆಸುವ ಕಲೆ ಇದೆಯಲ್ಲ, ಅದು ಬಹಳ ವಿಶೇಷವಾದಂಥದ್ದು. ಸರ್ ಆಗ್ಲೇ ಹೇಳ್ತಾ ಇದ್ರೆ ಏನು ಅಂತಂದ್ರ, ನಿಮ್ಮ ಮಕ್ಕಳಿಗೆ ಸಂಸ್ಕಾರವನ್ನ ಕೊಡ್ಬೇಕು ಅಂತ ಹೇಳಿ, ನಿಮ್ಮ ಮಕ್ಕಳಿಗೆ ಸಂಸ್ಕಾರವನ್ನ ಕೊಡ್ಬೇಕು ಅಂತ ಹೇಳಿ ಬಹಳ ಇಂಪಾರ್ಟೆಂಟ್ ಐತ್ರಿ. ನೀವು ಶಿಕ್ಷಣ ಎಷ್ಟು ಕೊಡ್ತೀರಿ ಅದ್ರ 10 ಪಟ್ಟು ಸಂಸ್ಕಾರ ಕೊಡ್ಬೇಕು. ನೀವು ಶಿಕ್ಷಣ 10 ಪಟ್ಟು ಕೊಟ್ರೆ 100 ಪಟ್ಟು ಸಂಸ್ಕಾರ ಕೊಡ್ಬೇಕು. ಯಾಕೆ ಅಂತಂದ್ರ ಮೊನ್ನೆ ಒಂದು ವಾಟ್ಸಪ್ನಾಗ ಸ್ಟೋರಿ ನೋಡಿನ್ರ, ಯಾಕಡೆ ಕೊಪ್ಪಳ ಕಡಿದ್ರಿ ಏನಾಗೈತಿ ಅಂತಂದ್ರ, ಒಬ್ಬ ತಂದೆ ತಾಯಿ ಇಬ್ರು ಅದಾರ, ಇಬ್ರು ಮಕ್ಳು ಏನ್ ಮಾಡ್ಯಾರ, ಓದ್ಸ್ಯಾರ, ಚಲೋ ಶಿಕ್ಷಣವನ್ನು ಕೊಟ್ಟಾರ. ಇಬ್ರು ಕೂಡ ಏನ್ ಮಾಡ್ಯಾರ ಅಂತಂದ್ರ ಅಮೇರಿಕಾದಾಗ US ನಾಗ ಅದಾರ. ಅಣ್ಣ ತಮ್ಮ ಇಬ್ರು US ನಾಗ ಅದಾರ. ಅಕಾಲಿಕವಾಗಿ ತಾಯಿ ಮರಣ ಆಕೈತಿ. ತಾಯಿ ಮರಣ ಆದ ತಕ್ಷಣ ತಂದೆ ಫೋನ್ ಮಾಡ್ತಾರ ಅವಾಗ, ಏನಂತಂದ್ರ, ಮಗನೇ ನಿಮ್ ತಾಯಿ ತೀರ್ ಹೋಗಿದಾರೆ, ಇಬ್ರು ಬಂದ್ಬಿಡ್ರಿ ನೀವು ಅಂತ. ನಿಮ್ ತಾಯಿ ತೀರ್ ಹೋಗಿದಾರೆ, ಇಬ್ರು ಬಂದ್ಬಿಡ್ರಿ ಅಂತ ಹೇಳಿ. ತಮ್ಮ ಓಡಿ ಓಡಿ ಬರ್ತಾ ಬಂದ ಕೇಸಿದೆ ಅಂತಂದ್ರ ತಾಯಿ ಶವ ಸಂಸ್ಕಾರ ಮಾಡ್ಬೇಕು ಇನ್ನೇನು. ತಂದೆನ ಕೇಳ್ತಾ, ಅಪ್ಪ ಎಲ್ಲೆಲ್ಲಿ ಮಾಡೋದು ಏನು ಅಂತ ಹೇಳಿ ತಂದೆ ಕೇಳ್ತಾರ, ನಿಮ್ಮ ಅಣ್ಣ ಬರ್ಲಿಲ್ಲೇನೋ ಅಂತೇಳಿ. ಬಂಧುಗಳೇ, ಈ ಒಂದು ವಿಚಾರವನ್ನ ಯಾಕೆ ಸೀರಿಯಸ್ ಆಗಿ ಆಗ್ಲೇ ಸರ್ಗೆ ಹೇಳಿ ನಾನು. ತಂದೆ ಕೇಳ್ತಾರ, ನಿಮ್ಮ ಅಣ್ಣ ಬರ್ಲಿಲ್ಲೇನೋ US ದಿಂದ ಅಮೇರಿಕದ ಅಂತೇಳಿ. ಇಲ್ಲಪ್ಪ, ಅವಾಗ ರಜಾ ಕೊಡ್ಲಿಲ್ಲ, ಅದಕ್ಕೆ ಅವ್ನ್ ಬರ್ಲಿ. US ಇಂದ ಬಂದ ಸಹೋದರ ನಮ್ಗೆ ಇಲ್ಲಿ ಕೂತಾರ. ಇಲ್ಲಪ್ಪ, ಅವಂಗ ರಜಾ ಕೊಡ್ಲಿಲ್ಲ, ಅವ್ನ್ ಬರ್ಲಿಲ್ಲ ಅಂತ ಹೇಳಿ ಸುಮ್ಮನೆ ಆಗಿರ ನಡೀತಿತ್ತು. ಮುಂದೋಗಿ ಏನ್ ಮಾತಾಡ್ತಾ ಅಂತಂದ್ರ, ನಾ ಫೋನ್ ಮಾಡಿನಪ್ಪ ನಮ್ಮ ಅಣ್ಣಾಗ, ನಮ್ಮ ಸಹೋದರಿಗೆ ನಾ ಫೋನ್ ಮಾಡಿ, ನಮ್ಮ ಬ್ರದರ್ ಫೋನ್ ಮಾಡಿ, ಅವ ಏನ್ ಹೇಳಿದ ಅಂತಂದ್ರ, ಈಗ ಅವು ಸತ್ತಾಳ, ನೀ ಹೋಗು, ಅಪ್ಪ ಸತ್ ಮೇಲೆ ನಾ ಬರ್ತೀನಿ. ಈಗ ನಿಮ್ ತಾಯಿ ಸತ್ತಾಳ, ನೀ ಹೋಗು, ತಂದೆ ಸತ್ ಮೇಲೆ ನಾ ಬರ್ತೀನಿ ಅಂತೇಳಿ. ಎಷ್ಟೊಂದು ಆಘಾತ ಆಕತ್ತೆ ಆ ತಂದೆಗೆ ಅಂತಂದ್ರ, ಹೆಂಡತಿ ಶವ ಒಳಗಡೆ ಹೊರಗಡೆ ಇಟ್ಟಾರ, ಒಳಗಡೆ ಹೋಗಿ ಅವ ಏನ್ ಮಾಡಿದ ಅಂದ್ರ ಗುಂಡು ಹೊಡ್ಕೊಂಡು ಸತ್ ಬಿಟ್ಟ. ನೀವು ನೋಡ್ಬೇಕು, ಎಲ್ಲರೂ ಕೊಪ್ಪಳ ಆ ಕಡೆ ಭಾಗದ ಒಂದು ಬಂದೈತಿ ಸ್ಟೋರಿ, ನೋಡ್ಬೋದು ನೀವು. ಯಾಕೆ ಈ ಮಾತು ಹೇಳ್ತಾನೆ ಬಂಧುಗಳೇ, ನಿಮ್ ಮಕ್ಕಳನ್ನ ಬೆಳೆಸುವ ಕಲೆ ಇದೆಯಲ್ಲ, ಅದು ಬಹಳ ಇಂಪಾರ್ಟೆಂಟ್ ಆಗಿರುವಂಥದ್ದು. ನೀವು ಹೆಂಗ್ ಬಳಸ್ತೀರಿ ಹಂಗ್ ನಿಮ್ ಮಕ್ಳು ಇರ್ತಾರ ಅಂತ ಹೇಳಕ್ ಈ ಸ್ಟೋರಿ ಹೇಳಿದೆ ನಾನು. ನಿಜ ಘಟನೆಗಳೆಲ್ಲ ಮೊನ್ನೆ ಚಿಕ್ಕೋಡಿ ಅಂತ ರಿಪೋರ್ಟಿಂಗ್ ಮಾಡಕ್ ಹೋದಾಗ ಏನು ಅಂದ್ರ, ಒಬ್ಬ ತಂದೆ ಏನ್ ಮಾಡ್ಯಾರ ಅಂದ್ರ, ಚಿಕ್ಕೋಡಿ ಹಾಸ್ಪಿಟಲ್ನಾಗ ಅಡ್ಮಿಟ್ ಮಾಡ್ಬಿಟ್ಟಾರ್ರಿ ಮಗ US ನಾಗ. ಆಮಾಗ ಏನಾಕತಿ ಅಂತಂದ್ರ ಫೋನ್ ಮಾಡ್ತಾರ ಅವಾಗ, ನಿಮ್ ತಂದೆ ಅಡ್ಮಿಟ್ ಆಗ್ಯದ ಒಂದ್ ಕೆಲೆ ಫೋನ್ ಸಿಗಂಗಿಲ್ಲ, ಅಷ್ಟೊತ್ತಿಗೆ ಆಗಲೇ ಸತ್ತು ಹೋಗಾವ. ಯಾಕೆ ಇಟ್ಟಿದ್ರು ಅಂತಾರ, ಈ ಏನು ವೃದ್ಧಾಪ ಏನು ಕೇಂದ್ರಗಳು ಅಲ್ಲಿ ಇಟ್ಟಿರ್ತಾರ, ಅವ್ರ ರೊಕ್ಕ ತುಂಬಂಗಿಲ್ಲ ಮಗ ಅಂತ ಏನ್ ಮಾಡಿರ್ತಾವ, ಅಲ್ಲಿಂದ ಪುನಾದಿಂದ ತಂದು ಅವ ಏನ್ ಮಾಡಿ ಚಿಕ್ಕೋಡಿ ಹಾಸ್ಪಿಟಲ್ನಾಗ ಅಡ್ಮಿಟ್ ಮಾಡಿ ಹೋಗ್ಬಿಡ್ತಾವ. ಯಾರ ಅವ್ರ ಪಾಲ ಏನ್ ಇದ್ ಕೊಟ್ಟಿರ್ತಾರ ಅವ್ರು, ಯಾಕಂದ್ರೆ ಅವ್ರ ಪೇಮೆಂಟ್ ಬಂದಿಲ್ಲ. ಪೇಮೆಂಟ್ ಬರಲಿಲ್ಲ ಅಂದ್ರೆ ಏನ್ ಮಾಡಿದ ಮಗನ ಫೋನ್ ಮಾಡ್ತಾ ಮಗಗ, ಪೇಮೆಂಟ್ ಬರಂಗಿಲ್ಲ. ಬರಂದ ತಕ್ಷಣ ಆ ಪಾಪ ವೃದ್ಧತ ಏನ ಪಾಲಕನ್ ತಂದು ಇಲ್ಲಿ ಇಟ್ಟ, ಚಿಕ್ಕೋಡಿಗೆ ಇಟ್ಟು ಹೋಗ್ಬಿಡ್ತ. ಚಿಕ್ಕೋಡಿ ಹಾಸ್ಪಿಟಲ್ ಒಂದು 4-5 ತಿಂಗಳಿನ 5-6 ತಿಂಗಳಿನ ಸ್ಟೋರಿ ಹೇಳ್ತಾನೆ ನಿಮಗೆ. ಆಮಾಗ ಅವರು ಪಾಲಕರ ಯಾರು ಬಂದಿಲ್ಲ, ಮಗ ಯಾರಿಲ್ಲ ಅಂತೇಳಿ ಮಗ ಸತ್ತು ಹೋದ ತಕ್ಷಣ ಏನಾಗತ್ತೆ ಅಂದ್ರ ಮಗಗೆ ಫೋನ್ ಮಾಡ್ತಾರ ಗುದ್ದಾಡಿ ಚಿಕ್ಕೋಡಿ ಪೊಲೀಸರು, ಚಿಕ್ಕೋಡಿ ಬೆಳಗಾವಿ ಪೊಲೀಸರು. ಜೋರಾದ ಚಪ್ಪಾಳೆ ಬಾರಿಸ್ಬೇಕು. ಯಾಕೆ ಅಂತಂದ್ರ ಮಗನಿಗೆ ಫೋನ್ ಮಾಡ್ತಾರೆ ಗುದ್ದಾಡಿ, ಏನೋ ಮಾಡಿ, ಏನೋ ವೈಬರ್ ಕಾಲು ಯಾವ ಕಾಲು ಇಂಟರ್ನೆಟ್ ಕಾಲ್ ಮಾಡಿ ಮಗನ ಸಂಪರ್ಕ ಸಾಧಿಸ್ತಾರ. ಆ ಕಡೆಯಿಂದ ಮಗ ಹೇಳ್ತಾ, ಬಂಧುಗಳೇ ಅನಾಥ ಶವ ಅಂತ ಸುಟ್ಟು ಬಿಡ್ರಿ ಅಂತ. ಎಂತ ಸಂಸ್ಕಾರ ಕೊಟ್ಟಿರಿ ನಾವು. ತಂದೆ ತಾಯಿ ಅಂದ್ರೆ ಯಾವ ತರ ಇದ್ರು, ತಂದೆ ತಾಯಿ ಅಂದ್ರೆ ಯಾವ ತರ ಇರ್ತಿದ್ರು, ತಂದೆ ತಾಯಿ ಅಂದ್ರೆ ಯಾವ ತರ ಇದಾರ, ತಂದೆ ತಾಯಿ ಅಂದ್ರೆ ಯಾವ ತರ ಇರ್ಬೇಕು ಅನ್ನಕ್ ಏನ್ ಮಾಡ್ಬೇಕು ಅಂತಂದ್ರ ಸಂಸ್ಕಾರ ಒಂದೇ ಇಂಪಾರ್ಟೆಂಟ್ ಆಗಿರುವಂತದ್ದು. ಇಷ್ಟೇ ಹೇಳಿ ನನ್ನ ಮಾತು ಮುಗಿಸಂಗಿಲ್ಲ, ಕಂಟಿನ್ಯೂ ಮಾಡ್ತೀನಿ. ಯಾಕಂದ್ರೆ ನಾನು ಚೀಟಿ 2-3 ಅದಾವ ಅಂತ ಹೇಳಿ ತಮಗೆಲ್ಲರಿಗೂ ಕೂಡ ಒಂದು ಕ್ವಶನ್ ಐತಿ, ಏನಂತಂದ್ರ ನಿಮ್ಮನ್ನ ಇಂಟ್ರಾಕ್ಟ್ ಮಾಡಬೇಕು ಅಂತೇಳಿ. ಭೂಮಿ ಮ್ಯಾಲ ಭಾರತ ದೇಶದಾಗ ಹನುಮಂತನ ಗುಡಿ ಯಾಕೆ ಜಾಸ್ತಿ ಅದಾವು? ಭೂಮಿ ಮ್ಯಾಗ ಭಾರತ ದೇಶ ಮ್ಯಾಗ ಹನುಮಾನ್ ಮಂದಿರ ಯಾಕೆ ಜಾಸ್ತಿ ಅದಾವು? ಸರ್ ಹೇಳ್ರಿ ಸರ್, ನೀವೇ ಹೇಳ್ರಿ, ಬೇಗ ಹೇಳ್ರಿ. ಕ್ವಶನ್ ಅರ್ಥ ಆಗೈತ್ರಿ? ಹನುಮಂತನ ಗುಡಿ ಯಾಕೆ ಜಾಸ್ತಿ? ಗೋಕಾಕದ ಎಷ್ಟು ಅದಾವ್ರಿ? ಒಂದ್ ಐದಾರು ರೀ? ಎಷ್ಟು ಅದಾವ್ರಿ? 7-8 ಅದ. ಹೇಳ್ರಿ, ಎದ್ನಂತ ಹೇಳ್ರಿ, ಅದ್ರಾಗ ಏನಿದೆ? ಎಷ್ಟು ಅದಾವ್ರಿ?
ಕಟ್ಟಿದ ಅದಕ್ಕೆ
ಗುಡಿನೇ ಇಲ್ಲ.
ಕಟ್ಟಿದವ್ರು ಅದಕ್ಕೆ.
ಹನುಮಂತನ ಗುಡಿ ಯಾಕೆ ಜಾಸ್ತಿ ಅದಾವ ಅಂತ ಕೇಳಿ ಆನ್ಸರ್ ಆಮ್ಯಾಗ ಬಳಗಾರ ಸರ್ಗೆ ಹೇಳ್ರಿ, ಜೇಮ್ಸ್ ಸರ್ಗೆ ಹೇಳ್ರಿ, ನನಗೇನು ಗೊತ್ತಿಲ್ಲ, ಯಾಕೆ ನನಗೂ ಗೊತ್ತಿಲ್ಲ. ಅದನ್ನ ಕೇಳೋ ಸಂಬಂಧ ನಿಮ್ಮ ನಾ ಏನ್ ಕೇಳಿ ಅಂತಂದ್ರ ಹನುಮಂತ ಗುಡಿ ಯಾಕೆ ಜಾಸ್ತಿ ಅದಾವ ಅಂತ. ಅದ್ರಾಗ ಬಹಳಷ್ಟ ಮೋಟಿವೇಶನ್ ಅದ, ನೀವು ಹುಡುಕ್ರಿ ಹನುಮಂತನ ಗುಡಿ ಯಾಕೆ ಜಾಸ್ತಿ ಅದಾವ ಅಂತ. ಇನ್ನು ನಿಮ್ಮ ಮಕ್ಕಳನ್ನ ಹೇಗೆ ಇಡಬೇಕು ಅಂತಂದ್ರ 5 ಕುದುರೆ ಜೊತೆ ನೀವಿದ್ರಿ 6ನೇ ಕುದುರೆ ನೀವ ಆಗ್ತೀರಿ. 5 ಕುದುರೆ ಜೊತೆ ನೀವಿದ್ರಿ ಅಂದ್ರ 6ನೇ ಕುದುರೆ ನೀವ್ ಆಗ್ತೀರಿ. 5 ಆನೆ ಜೊತೆ ಇದ್ರಿ ಅಂದ್ರ 6ನೇ ಆನೆ ನೀವ್ ಆಗ್ತೀರಿ. 5 ಒಂಟಿ ಜೊತೆ ಇದ್ರ 5ನೇ ಒಂಟಿ ನೀವ್ ಆಗ್ತೀರಿ, 6ನೇ ಒಂಟಿ ನೀವ್ ಆಗ್ತೀರಿ. 5 ಹುಲಿ ಜೊತೆ ಇದ್ರ 6ನೇ ಹುಲಿ ನೀವ್ ಆಗ್ತೀರಿ. ನಿಮ್ ಮಕ್ಕಳನ್ನ ಯಾರ ಜೊತೆ ಇಡ್ತೀರಿ ಅವಂಗ ಆಗ್ತಾರ ಅವ್ರ. ನಿಮ್ ಮಕ್ಕಳ 6ನೇ ಹುಲಿ ಆಗ್ಬೇಕು ಅಂತಂದ್ರ ನವಜೀವನ ಮಿಷನ್ ಕಲಸ್ರಿ ಅಂತ ಹೇಳಿ ಮತ್ತೊಂದ್ಸಲ ತಮಗೆ ವಿನಂತಿ ಮಾಡ್ಕೋತೀನಿ. ಇನ್ನ ಇಷ್ಟೆಲ್ಲ ಮಾತಾಡಕ್ ನಂಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕ ಜೇಮ್ಸ್ ಸರ್ಗೆ ಧನ್ಯವಾದ ಹೇಳ್ತಾ, ನಾನು ಇನ್ನೂ ಹೆಚ್ಚಿನ ಸ್ಟೋರಿಗಳ ನೀವು ಕೇಳಬೇಕು, ಮತ್ತೊಂದಿಷ್ಟು ಮೋಟಿವೇಶನ್ ವಿಚಾರ ತಿಳ್ಕೋಬೇಕು. ಆರ್ಟ್ ಆಫ್ ಪ್ಯಾರೆಂಟಿಂಗ್ ಅಂದ್ರೆ ಏನು, ಮಕ್ಕಳ ಬೆಳೆಸುವ ಕಲೆ ಅಂದ್ರೆ ಏನು, ಯಾವ ತರ ಮಕ್ಕಳಿಗೆ ಗೋಲನ್ನು ಹೇಳ್ಕೊಡ್ಬೇಕು, ಯಾವ ತರ ಗೋಲನ್ನ ಸೆಟ್ ಮಾಡ್ಬೇಕು, ಯಾರ ಸ್ಟೋರಿಗಳನ್ನ ಅವ್ರಿಗೆ ಹೇಳ್ಬೇಕು, ಯಾರ ಚಿತ್ರಗಳನ್ನ ಅವ್ರು ತೋರಿಸ್ಬೇಕು ಅಂತೇಳಿ ನಿಮ್ಗೆ ಏನಾರ ಆಸೆ ಆದ್ರೆ DK motive ಅಂತ ನಂದೊಂದು ಯೂಟ್ಯೂಬ್ ಚಾನಲ್ ಐತಿ, ಸರ್ಚ್ ಮಾಡ್ರಿ, ಅಲ್ಲಿ ನೋಡ್ರಿ. ಬೆಳಗಾವಿ ಬಂದಾಗ ದಯವಿಟ್ಟು ನಮ್ಮ ಆಫೀಸ್ ಬರ್ರಿ ಅಂತ ಹೇಳ್ತಾ, ನಿಮ್ಮ ಮೇಲೆ ನೀವು ನಂಬಿಕೆ ಇಟ್ಕೋಬೇಕು. ನಿಮ್ಮ ಮೇಲೆ ನೀವು ನಂಬಿಕೆ ಇಟ್ಕೋಬೇಕು. ಯಾಕೆ ಅಂತಂದ್ರೆ ನಿಮ್ಮ ಮೇಲೆ ನೀವು ನಂಬಿಕೆ ಇಟ್ಕೊಳ್ಳಿ, ನಿಮ್ಮ ಮಕ್ಕಳ ಮೇಲೆ ನೀವು ನಂಬಿಕೆ ಇಡಲಿಲ್ಲ ಅಂದ್ರೆ ಇಡೋರು ಯಾರು? ನಿಮ್ಮ ಮಕ್ಕಳ ಮೇಲೆ ನೀವು ನಂಬಿಕೆ ಇಟ್ಕೊಳ್ಳಿಲ್ಲ ಅಂದ್ರೆ ಇಡೋರು ಯಾರು? ಅದಕ್ಕೆ ಅಂಬಿಗರ ಚೌಡ ಹೇಳ್ತಾರೆ ಏನಂತಂದ್ರೆ, ಅಂಬಿಗ ಅಂಬಿಗೆ ಎಂದು ಕುಂದು ನುಡಿದಿರು, ಅಂಬಿಗ ಅಂಬಿಗೆ ಎಂದು ಕುಂದು ನುಡಿದರು, ನಂಬಿದರೆ ಹೊಟ್ಟೆ ಒಂದೇ ಹುಟ್ಟಲ್ಲಿ ದಡವ ಸಾಗಿಸುವ ನಂಬಿಗರ ಚೌಡಯ್ಯ ಅಂತ. ನಿಮ್ಮ ಮೇಲೆ ನೀವು ನಂಬಿಕೆ ಇಟ್ಕೊಂಡ್ರನ ಇಂಪಾರ್ಟೆಂಟ್ ರೀ. ನಿಮ್ಮ ಮೇಲೆ ನೀವು ನಂಬಿಕೆ ಇಟ್ರನ್ನ ಗೆಲ್ಲಕ್ ಸಾಧ್ಯ ಐತಿ. ನಿಮ್ಮ ಮಕ್ಕಳ ಮೇಲೆ ನೀವು ನಂಬಿಕೆ ಇಡ್ಲಿಲ್ಲ, ಬೇರೆ ಮಕ್ಕಳ ಮೇಲೆ ನಂಬಿಕೆ ಇಟ್ರೆ ನಿಮ್ಮ ಮಗ ರ್ಯಾಂಕ್ ಬರಕ್ ಸಾಧ್ಯ ಇಲ್ಲ. ಅದಕ್ಕೆ ನಾವು ಯಾರು?